ಹಲೋ ಮಿಸ್ಟರ್, ದಾರಿಯಲ್ಲಿ ಮೈ ಉಬ್ಬಿಸಿಕೊಂಡು ಗೂಳಿ ನಿಂತಾಗೆ ನಿಂತಿದ್ದೀರಲ್ಲ, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ರಿ. ಅಷ್ಟಕ್ಕೂ ಹರದ ನನ್ನಂತ ಹೆಣ್ಣು ಮಕ್ಕಳನ್ನು ಕಂಡ್ರೆ ಹುಚ್ಚರಂತೆ ಜೊಲ್ಲು ಸುರಿಸುವ ನೀನೊಬ್ಬ ಕಾಮುಕ ಅಂತ ಕಾಣಿಸುತ್ತೆ.
ಕಾಮುಕ? या अली, तेरे दरबार में बंदा फरियाद करता है, तेरे दरबार में बंदा फरियाद ये करता है, ऐसा हुस्न औरतों को मत बना मेरी माँ। आजकल हम जैसे जवान लड़कों का जिंदगी बर्बाद करता है। ಲೇ ಬಂಡ ಹೆಣ್ಣೆ, ಈ ಸಮಾಜದಲ್ಲಿ ಹುಟ್ಟುವ ಪ್ರತಿಯೊಂದು ಗಂಡು ಮಗುವಿಗೂ ಅಕ್ಕ, ತಾಯಿ, ತಂಗಿ ಎಂಬ ಪ್ರೀತಿಯ ಮಮತೆಯನ್ನು ಕೊಟ್ಟು ಬೆಳೆಸಿರ್ತಾರೆ ಈ ಸಮಾಜದ ತಂದೆ ತಾಯಿ. ಅಂಥದ್ರಲ್ಲಿ ಫ್ಯಾಷನ್ ಎಂಬ ಮಾಯಾಲೋಕಕ್ಕೆ ಸಿಕ್ಕ ನಿನ್ನಂತ ಹೆಣ್ಣುಗಳು ಈ ರೀತಿ ಅರ್ಧಂಬರ್ಧ ಬಟ್ಟೆ ತೊಟ್ಟು ನಮ್ಮಂತ ಹುಡುಗರೆದುರಿಗೆ ಬಂದ್ರೆ ನಮ್ಮಂತ ಹುಡುಗರದಷ್ಟೇ ಅಲ್ಲಲೇ, ವಯಸ್ಸಾದ ಮುದುಕನ ಕಚ್ಚನು ಕೂಡ ಲೂಸ್ ಆಗತ್ತೆ. ನಿನ್ನಂತ ಹೆಣ್ಣುಗಳು ಈ ರೀತಿ ಅರ್ಧಂಬರ್ಧ ಬಟ್ಟೆ ತೊಟ್ಟು ನಮ್ಮಂತ ಹುಡುಗರೆದುರಿಗೆ ಬಂದಾಗ ನಿನ್ನಂತ ಹೆಣ್ಣಿನ ಮೇಲೆ ಬರುವುದು ಸೋದರತಿ ಎಂಬ ಭಾವನೆ ಅಲ್ಲ, ಹಾದರಗಿತ್ತಿ ಎಂಬ ಭಾವನೆ. ನಿನ್ನಂತ ಬಂಡ ಹೆಣ್ಣುಗಳು ಹುಟ್ಟಿಕೊಂಡು ಕಣೆ ಇಂದು ನಮ್ಮಂತ ಯುವಕರ ಕಾಮದ ಕಟ್ಟೆ ಬಿಟ್ಟು ರಸ್ತೆ ಬೀದಿಯಲ್ಲಿ ಮುಗ್ಧ ಬಾಲಕಿಯರ ಮೇಲೆ ಬಲಾತ್ಕಾರ, ಅತ್ಯಾಚಾರ ಆಗ್ತಾ ಇರೋದು. ಈ ಸಮಾಜ ಕೆಟ್ಟಿರೋದು ನಮ್ಮಂತ ಯುವಕರಿಂದ ಅಲ್ಲ. ಈ ರೀತಿ ತುಂಡು ಬಟ್ಟೆ ತೊಟ್ಟು ತೊಡೆ ತೋರಿಸ್ತಾ ತಿರುಗ್ತಾ ಇದೆಯಲ್ಲ, ನಿನ್ನಂತ ಶ್ರೀಮಂತ ಸೋಗಿನ ಬಿಡಾಡಿ ಹೆಣ್ಣುಗಳಿಂದ.
ಮುಚ್ಚ ಬಾಯಿ ನಾಯಿ. ಅಂದ್ರೆ ನೀನು ಕೆಟ್ಟು ಹೋಗುತ್ತಿ ಎಂದು ಕಟ್ಟಿರುವ ನಾಲ್ಕು ಗೋಡೆ ಮಧ್ಯೆ ಇರ್ಬೇಕೆ ಹೆಣ್ಣಿನ ಜೀವನ? ನೀನು ಹೇಳುವ ಹಾಗೆ ಈ ಹೆಣ್ಣಿಗೆ ಸ್ವತಂತ್ರ ಬೇಡವೆ? ನಿಮ್ಮಂತ ಗಂಡುಗಳಿಗೆ ಅಂಜಿ ಈ ಹೆಣ್ಣಿನ ಸೌಂದರ್ಯ ಮುಚ್ಚಿಡ್ಬೇಕು ಅಂತ ಹೇಳ್ತಾ ಇದ್ದೀಯಾ?
ಸೌಂದರ್ಯ? हाँ? अपनी हुस्न पर इतना नाज मत करे पगली। मुझे पता है तू रोज लगाती है फेयर एंड लवली। ಲೇ ಬಂಡೆ ಲೇ, ಮೈ ತುಂಬಾ ಸೌಂದರ್ಯ ತುಂಬಿದೆ ಅಂತ ಹೇಳಿ ಇಂಥ ಹರಿಯದ ಹುಡುಗರು ಮುಂದೆ ಬಂದ್ರೆ ನಿನ್ನ ಸೌಂದರ್ಯಕ್ಕೆ ಮೆರಗು ಬರುವುದಿಲ್ಲ ಕಣೇ. ವಿನಃ ನಿನ್ನ ಮೇಲೆ ಗೂಳೆತೆ ಹಾರಿ ಬರ್ತಾರ, ಎಚ್ಚರ.
ದೂರ ಸರಿ ಆಚೆ. ನಿನ್ನ ಎಚ್ಚರದ ಮಾತುಗಳನ್ನ ಕೇಳಿ ಹುಚ್ಚರಂತೆ ನಟಿಸಿದ್ರೆ ಈ ಜಗತ್ತು ಹೇಳುತ್ತೆ, ಹೆಣ್ಣಿನ ಸೌಂದರ್ಯಕ್ಕೆ ಬೆಲೆ ಕೊಡದ ಭಾರತೀಯ ಸಂಸ್ಕೃತಿ ಇದು ಎಂತದು ಅಂತ.
ವಾರೆ ಹಿಂದೂಸ್ತಾನ್ ಕೆ ನಾರಿ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅಂತ ಹೇಳ್ತಾರೆ. ಎಲ್ಲಿ ನಾರ್ಯರನ್ನು ಪೂಜೆ ಮಾಡ್ತಾರೋ ಅಲ್ಲಿ ದೇವಾನು ದೇವತೆಗಳೇ ಉದ್ಭವ ಆಗ್ತಾರೆ. ಇಂಥ ಅರೆ ಬೆತ್ತಲೆ ಹೆಣ್ಣನ್ನು ಪೂಜೆ ಮಾಡಿದರೆ ಅದು ಯಾವ ಭಗವಂತ ಭೂಮಿಗೆ ಬರ್ತಾನೋ ಗೊತ್ತಿಲ್ಲ. ಲೇ ಬಂಡ ಹೆಣ್ಣೆ, ನನ್ನ ದೇಶ ಸಂಸ್ಕೃತಿಯ ಬಗ್ಗೆ ನಿನಗೇನೆ ಗೊತ್ತು? ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಸೌಂದರ್ಯವತಿ ಹೆಣ್ಣುಗಳಿರುವುದು ಇದೇ ನನ್ನ ಭಾರತದಲ್ಲಿ ಅಂತ ಇಡೀ ಜಗತ್ತೇ ಬಾಯ್ ತುಂಬಾ ಹೊಗಳತ್ತೆ. ಅಂಥದ್ರಲ್ಲಿ ನನ್ನ ದೇಶದ ಸಂಸ್ಕೃತಿಯ ಪ್ರಕಾರ ಮೈ ತುಂಬ ಸೀರೆಯನ್ನುಟ್ಟು, ಕೈ ತುಂಬ ಬಳೆಯನ್ನಿಟ್ಟು, ಹಣೆಯಲ್ಲಿ ಕುಂಕುಮವನ್ನಿಟ್ಟು, ತಲೆ ತುಂಬ ಹೂವನ್ನು ಮುಡಿದು ಬರುವ ಪ್ರತಿಯೊಂದು ಹೆಣ್ಣನ್ನು ನೋಡಿದರೆ ಈ ನಾಡಿನ ಪ್ರತಿಯೊಬ್ಬ ಯುವಕನಿಗೂ ಕೂಡ ಕಾಮ ಎಂಬ ಹದಡಿಗಿ ಅಮ್ಮ ಎಂಬ ಮಮಕಾರ ಉಕ್ಕಿ ಹರಿಯುತ್ತೆ. ಅದಕ್ಕೆ ಕಣೆ ಬಲ್ಲವರು ಹೇಳಿದ್ದಾರೆ, ಭಾರತದ ಸಂಸ್ಕೃತಿಗೆ ತಲೆಬಾಗಿ ನಡೆಯುತ್ತೆ ಜಗತ್ತು ಅಂತ.
ಅಂದ್ರೆ ನಿನ್ನ ಮಾತಿನಂತೆ ತುಂಡು ಬಟ್ಟೆ ಹಾಕಿದ ತಕ್ಷಣ ತಪ್ಪು ಮಾಡ್ತೀವಿ ಅನ್ನೋದಕ್ಕೆ ಈ ಹೆಣ್ಣು ಮಾಡುವ ತಪ್ಪಾದ್ರೂ ಏನು?
ಹೆಣ್ಣು ಮಾಡುವ ತಪ್ಪಾದ್ರೂ ಏನು? ಪುಣ್ಯವಾದ ಈ ಭಾರತ ಮಾತೆಯ ಮಣ್ಣಿನಲ್ಲಿ ಅಗರ್ಭ ಶ್ರೀಮಂತ ಮನೆತನದಲ್ಲಿ ಜನಿಸಿದರು ಕೂಡ ಈ ರೀತಿ ಮಿಡಿ ಮ್ಯಾಕ್ಸಿ ಪಂಜಾಬಿ ಅಂತ ಬಟ್ಟೆಗಳನ್ನು ತೊಟ್ಟು, ಮುಖಕ್ಕೆ ಸ್ನೋ ಪೌಡರ್ ಬಡಿದುಕೊಂಡು, ತುಟಿಗೆ ಲಿಪ್ಸ್ಟಿಕ್ ಹಚ್ಚಿಕೊಂಡು, ಹಣೆಯಲ್ಲಿ ಕುಂಕುಮವಿಲ್ಲದೆ, ಕೈಯಲ್ಲಿ ಬಳೆ ಇಲ್ಲದೆ ಬರೀ ಬೋಳ ತಲೆಯಲ್ಲಿ ತಿರುಗ್ತಾ ಇದೆಯಲ್ಲ, ಇದು ಹೆಣ್ಣು ಮಾಡುವ ತಪ್ಪಲ್ವಾ? ಹೊಟ್ಟೆ ಕಾಣುವ ಹಾಗೆ ಹೊಕ್ಕಳ ಕೆಳಗೆ ಬಟ್ಟೆಯನ್ನುಟ್ಟು, ಮೈ ಕೈ ಕಾಣುವ ಹಾಗೆ ಬ್ಲೌಸ್ಗಳನ್ನ ಹೊಲಿಸಿ, ರಟ್ಟೆ ಹಾಗೂ ಮುಂಡಿಗಳ ಮೇಲೆ ಲವ್ ಮಾರ್ಕಿಂಗ್ ಕಿಂಡಿಗಳನ್ನ ಬಿಟ್ಟುಕೊಂಡು ನನ್ನಂತ ರಸಿಕರಿಗೆ ನಿನ್ನ ಗುಪ್ತ ಭಾಗಗಳನ್ನ ಪ್ರದರ್ಶನ ಮಾಡ್ತಾ ತಿರುಗ್ತಾ ಇದೆಯಲ್ಲ, ಇದು ತಪ್ಪಲ್ವಾ? ಹುಟ್ಟುವ ಮಗುವಿಗೆ ಅನ್ನ ನೀಡಲೆಂದು ಹೆಣ್ಣಿಗೆ ಸೃಷ್ಟಿಸಿದ ಬ್ರಹ್ಮ ಎದೆಯ ಮೇಲೆರಡು ಕುಚಗಳು, ಅದರಲ್ಲಿರಿಸಿದ ಅಮೃತದ ಕುಂಡವನ್ನ, ಅಂತ ಕುಂಡವನ್ನ ಪವಿತ್ರವಾದ ಸೆರಗೆಂಬ ಪದರಿನಲ್ಲಿ ಬಚ್ಚಿಡದೆ ಯಾವನೋ ಒಬ್ಬ ಕಾಮುಕ ಸುಳೆಬೇಗ ದುಡ್ಡು ಕೊಡ್ತೀನಿ ಅಂದಾಕ್ಷಣ ಸಂಧಿಗೊಂದಿಯಲ್ಲಿ ಬಿದ್ದು ಅಂತ ಪವಿತ್ರವಾದ ಕುಂಡವನ್ನೇ ಮಾರ್ಕೊಂಡು ಬರ್ತಿರಲ್ಲಿ, ತಪ್ಪಲ್ವಾ? ಸಾಲಿ ಕಲೀಲಿ ಮಗಳಂತೇಳಿ ಸಿಟಿ ಸೇರಿಸಿದ್ರೆ ಸಿಟಿಯಲ್ಲೊಬ್ಬ ಮಿಂಡನನ್ನು ಮಾಡಿ ಪಬ್ಬು ಬಾರು ತಿರುಗಿ ಕುಡಿದ ಮತ್ತಿನಲ್ಲಿ ಗರ್ಭ ಹೊತ್ತು ಅದೇ ಹಳ್ಳಿಯಲ್ಲಿರುವ ತಂದೆ ತಾಯಂದ್ರಿಗೆ ಗೊತ್ತಾಗದಂತೆ ಹೊಟ್ಟೆಯಲ್ಲಿರುವ ಒಂದು ಹೆಣ್ಣು ಮಗುವನ್ನ ಭ್ರೂಣ ಹತ್ಯೆ ಮಾಡ್ತಿರಲ್ಲಿ, ತಪ್ಪಲ್ವಾ?
ಹಲೋ, ಈ ಸಮಾಜದಲ್ಲಿ ನಾನು ಒಬ್ಳೆ ಫ್ಯಾಷನ್ ಮಾಡ್ತೀನಿ ಅಂತ ತಿಳ್ಕೊಂಡಿದೀಯಾ? ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೆ ನಡೀತಾ ಇದೆ ಈ ಫ್ಯಾಷನ್. ಅಂತದ್ರಲ್ಲಿ ನಂದೇನು ಮಹಾ?
ನೋಡು, ಹಳ್ಳಿಯಿಂದ ದಿಲ್ಲಿವರೆಗೂ ನಡೀತಾ ಇದೆ ಪ್ಯಾಷನ್. ಹೇ ಬಂಡ ಹೆಣ್ಣೆ, ಈ ದೇಶದಲ್ಲಿ ಸಂಸ್ಕೃತಿ ಎಂಬುದು ಉಳಿದಿದ್ದರೆ ಅದು ಕೇವಲ ಹಳ್ಳಿಯಲ್ಲಿ ಹುಟ್ಟಿರುವ ಹೆಣ್ಣು ಮಕ್ಕಳಿಂದ ಮಾತ್ರ, ನಿನ್ನಂತ ಶ್ರೀಮಂತ ಸೋಗಿನ ಬಿಡಾಡಿ ಹೆಣ್ಣುಗಳಿಂದ ಅಲ್ಲ. ಮುಂಬರುವ ಹೆಣ್ಣುಗಳಿಗೆ ನೀನೊಂದು ಕೈಗನ್ನಡಿ ಆಗಲಿ ಅಂತ ನಿನಗೆ ಇಷ್ಟೊತ್ತರ ತಿಳಿಸಿ ಹೇಳಿದೆ, ನಿನಗೆ ಅರ್ಥ ಆಗಲಿಲ್ಲ ಅಲ್ಲ? ನನ್ನ ಅವತಾರ ನಾ ತೋರಿಸ್ತೀನಿ.
ಬೇಡ, ನಿಮ್ಗೆ ತಮ್ಮಯ್ಯ ಅಂತೀನಿ, ನನ್ನನ್ನು ಏನು ಮಾಡಬೇಡಿ ಪ್ಲೀಸ್, ಬಿಟ್ಟು ಬಿಡಿ ನನ್ನನ್ನು.
ಬಿಟ್ಟು ಬಿಡ್ತೀನಿ. ಆದ್ರೆ ಈ ದೇಶದಲ್ಲಿ ಬಹಳ ಬೆಳಗಿದ ಮಹಾನ್ ಗರತಿಯರ ಬಗ್ಗೆ ನಾಲ್ಕು ಮಾತು ಹೇಳ್ತೀನಿ, ಚೆನ್ನಾಗಿ ಜ್ಞಾಪಕದಲ್ಲಿಟ್ಕೋ. ಪುಣ್ಯವಾದ ಈ ಭಾರತ ಮಾತೆಯ ಮಣ್ಣಿನಲ್ಲಿ ಅದೆಂತ ಮಹಾನ್ ಗರತಿಯರು ಬಾಳೆ ಬೆಳಗಿದ್ದಾರೆ ಗೊತ್ತೇನೆ ನಿನಗೆ? ಪುಣ್ಯವಾದ ಈ ಭಾರತ ಮಾತೆಯ ಮಣ್ಣಿನಲ್ಲಿ ಪತಿಯ ಪರಮಾತ್ಮನಿಂದ ಪತಿ ಪೂಜೆ ಮಾಡುತ್ತಿರುವಾಗ ಪತಿವ್ರತ ಪರೀಕ್ಷೆಗೆ ಅಂತ ಬಂದ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ತನ್ನ ಪತಿಯ ಪಾದುಕಗಳನ್ನು ಸಡಿಸಿ ಅವರನ್ನ ಶಿಶುಗಳನ್ನಾಗಿಸಿ ಮೊಲೆ ಹಾಲುಣಿಸಿ ಎತ್ತಿ ಜೋಗಳು ಹಾಡಿದ ಮಹಾಸತಿ ಅನಸೂಯ ತಾಯಿ ಕಣೇ ನಿಜವಾದ ಮಹಾಗರತಿ. ಸತ್ತ ಗಂಡನ ಪ್ರಾಣವನ್ನು ಮರಳಿ ಪಡೆಯುವುದಕ್ಕಾಗಿ ಆ ಯಮನನ್ನೇ ಸೋಲಿಸಿ ಶಿವನೊಂದಿಗೆ ಹೋರಾಡಿ ಮತ್ತೆ ತನ್ನ ಸತ್ತ ಗಂಡನನ್ನು ಬದುಕಿಸಿದ ಸತ್ಯವಾನ ಸಾವಿತ್ರಿ ತಾಯಿ ಕಣೇ ನಿಜವಾದ ಮಹಾಗರತಿ. ಹುಚ್ಚು ಗಂಡನಿದ್ದರೂ ಕೂಡ ಮೆಚ್ಚಿ ಸಂಸಾರ ಮಾಡಿ ಅತ್ತಿನಿಗೆ ನೇರು ಅಚ್ಚಳಿಯದಂತೆ ಬಿಸಿ ಸರ್ಪದಂತಿದ್ದರೂ ಕೂಡ ಅವರು ನೀಡುವ ಕಷ್ಟ ಕಾರ್ಪಣ್ಯಗಳನ್ನ ಸಹಿಸಿಕೊಂಡು ಮತ್ತೆ ತನ್ನ ಪತಿವ್ರತ ಶಕ್ತಿಯನ್ನ ಪುರಾಣ ಪುಣ್ಯಕಥೆಗಳಲ್ಲಿ ಮೆಟ್ಟಿ ಮೆರೆದ ಹೇಮರಡ್ಡಿ ಮಲ್ಲಮ್ಮ ತಾಯಿ ಕಣೇ ನಿಜವಾದ ಮಹಾಗರತಿ. 9 ತಿಂಗಳ 9 ದಿನ ತನ್ನುದರದಲ್ಲಿ ಹೊತ್ತು ತನ್ನ ನವಜಾತ ಶಿಶುವಿನ ಪ್ರಾಣ ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತಿದ್ದ ಸ್ಟೇಷನ್ ಮಾಸ್ಟರ್. ಹೆತ್ತರ ಇಂಥ 100 ಮಕ್ಕಳನ್ನ ಹೆರಬಹುದು, ಆದರೆ ಶೀಲವೆಂಬುದು ಕೇವಲ ಗಂಡನಿಗೆ ಮಾತ್ರ ಮೀಸಲಿಟ್ಟಿದ್ದು ಅಂತ ಹಠ ತೊಟ್ಲಲ್ಲ. ಆ ನನ್ನ ತಾಯಿ ಕಡ್ಲಿ ಮಟ್ಟಿ ಕಾಶಿಬಾಯಿ ಕಣೇ ನಿಜವಾದ ಮಹಾಗರತೆ. ಇನ್ನು ನಿನ್ನಂತ ಶ್ರೀಮಂತ ಸೋಗಿನ ಬಿಡಾಡಿ ಹೆಣ್ಣುಗಳೆಲ್ಲ ನಾನು ಗರತಿ ಗರತಿ ಅಂತ ಎದೆ ತಟ್ಟಿಕೊಂಡರೆ ಬಿಟ್ಟು ಬಿಡುವುದಿಲ್ಲ.
ಬೇಡ, ನಿಮ್ಗೆ ದಮ್ಮಯ್ಯ ಅಂತೀನಿ, ಪ್ಲೀಸ್ ನನ್ನನ್ನು ಬಿಟ್ಟು ಬಿಡಿ.
ಏ ಹೋಗ, ರಸ್ತೆಯಲ್ಲಿ ಒಬ್ಳೆ ಸಿಕ್ಕಿದ್ದೆ ತಪ್ಪಿಕೊಂಡು ನನ್ನ ಮುದ್ದಾಡೋ ಕಾಮಕ ನಾನಲ್ಲ. ಒಬ್ಳೆ ಸಿಕ್ಕಿದ್ದೆ ಅಂತ ನಿನ್ನ ಮೇಲೆ ಅತ್ಯಾಚಾರ ಮಾಡೋ ಬಂಡ ನಾನಲ್ಲ. ಮುಂಬರುವ ಹೆಣ್ಣುಗಳಿಗೆ ನೀನೊಂದು ಕೈಗನ್ನಡಿ ಆಗಲಿ ಅಂತ ನನಗೆ ತಿಳಿಸಿ ಹೇಳಿದ್ದೇನೆ. ಇವತ್ತೊಂದು ಸಾರ್ತಿ ಬಿಡ್ತಾ ಇದ್ದೀನಿ. ಇನ್ನೊಮ್ಮೆ ಏನಾದ್ರೂ ಈ ಅವತಾರದಲ್ಲಿ ಕಂಡ್ರೆ ನಿನ್ನ ಗ್ಯಾರಂಟಿ 4 ಜನ ಹೆಗಲ ಮೇಲೆ ಕಳಿಸ್ತೇನೆ.
ಛೆ, ಬೆಳಿಗ್ಗೆ ಎದ್ದ ತಕ್ಷಣ ಯಾರ ಮುಖ ನೋಡಿದ್ನೋ ಏನು, ಈ ಊರಿನಲ್ಲಿ ಕಾಲಿಡಕ್ಕಿಂತ ಮುಂಚೆ ಮಂಗಳಾರತಿ ಮಾಡಿಬಿಟ್ನಲ್ಲ. ಇರ್ಲಿ, ನನ್ನ ಅಣ್ಣನಿಗೆ ಹೇಳಿ ಇವನಿಗೊಂದು ಗತಿ ಕಾಣಿಸ್ಲೇಬೇಕು. ಹೌದು, ನಾನ್ ಚಿಕ್ಕವಳಿದ್ದಾಗ ಈ ಊರ್ ಬಿಟ್ಟು ಹೋಗಿದ್ದೆ. ಈಗ ನಮ್ಮ ಅಣ್ಣನ ಜಮೀನು ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ. ಈಗ ಯಾರನ್ನು ಕೇಳಬೇಕು?
ನಮ್ಮ ಅಣ್ಣ ಅದಕ್ಕೆ ತೋಟಕ್ಕೆ ಬರ್ತೀನಂತ ಹೇಳಿದ್ರು, ಇನ್ನು ತೋಟಕ್ಕೆ ಬರಲಿಲ್ಲ. ಹೊಟ್ಟೆ ಬೇರೆ ತುಂಬಾ ಹಸ್ತಿದೆ, ಯಾವಾಗ ಬರ್ತಾರೋ ಏನೋ.
ರೀ ಮಿಸ್ಟರ್, ಈ ಊರಿನ ಶ್ರೀಮಂತ ಸಾವ್ಕಾರ ಜಯರಾಜನ ಜಮೀನು ಎಲ್ಲಿದೆ ಅಂತ ಸ್ವಲ್ಪ ತೋರಿಸ್ತೀರಾ?
ಜೈರ ಸೋಕರವ್ರ ಜಮೀನು?
ಹಾ.
ಇಲ್ಲೇ ನಮ್ಮ ತೋಟದ ಪಕ್ಕದ ಇದೆ ಇಲ್ದಲ್ಲ, 300 ಎಕರೆ ಇದೇ ಜೈರ ಸೋಕರವ್ರ ಜಮೀನು.
ಇಲ್ಲೇ ಇದೆಯಾ?
ಶೀಲಾ.
ಶಂಕರ್, ನೀನಿಲ್ಲಿ?
ಇದೇ ನಮ್ಮ ತೋಟ. ಅದಕ್ಕೆ ನಮ್ಮ ಅಣ್ಣ ಅದಕ್ಕೆ ತೋಟಕ್ಕೆ ಬರ್ತಂತ ಹೇಳಿದ್ರು, ಅದಕ್ಕೆ ತೋಟಕ್ಕೆ ಬಂದಿದ್ದೆ. ಹೋಗ್ಲಿ, ನೀನೇನಿಲ್ಲಿ?
ಶಂಕರ್, ಇದೇ ನಮ್ಮೂರು. ಈ ಊರಿನ ಜಯರಾಜ ಸಾವ್ಕಾರ ನನ್ನ ಸ್ವಂತ ಅಣ್ಣ. ಹೌದು, ನೀನು?
ಇದೇ ನಮ್ಮೂರು.
ಹೌದಾ? ಅಬ್ಬಾ, ಎಂತ ಆಶ್ಚರ್ಯ ನೋಡಿದೆ ಶಂಕರ್. ನಮ್ಮಿಬ್ಬರದು ಒಂದೇ ಊರಾದ್ರೂ ಗೊತ್ತೇ ಆಗ್ಲಿಲ್ಲ. ಆದ್ರೂ ನಮ್ಮಿಬ್ಬರ ಪ್ರೀತಿ ಮುರಿತು ಅಂತ ತಿಳ್ಕೊಂಡಿದ್ವಿ. ಆದ್ರೆ ಆ ದೇವರು ಮತ್ತೆ ನಮ್ಮನ್ನು ಒಂದುಗೂಡಿಸಿದ. I love you Shankar, I love you.
ಬೇಡ ಶೀಲಾ, ಬೇಡ. ಇನ್ನು ಮುಂದೆ ನಮ್ಮ ಪ್ರೀತಿ ಮುಂದುವರಿಯೋದು ಬೇಡ.
ಶಂಕರ್, ಏನ್ ಮಾತನಾಡ್ತಾ ಇದೀಯ ನೀನು? ನಮ್ಮಿಬ್ಬರ ಪ್ರೀತಿಯ ಬಗ್ಗೆ ಏನೇನೋ ಆಸೆ, ಎಷ್ಟೆಷ್ಟು ಕನಸುಗಳು ಕಟ್ಟಿಕೊಂಡಿದೀವಂತ ಗೊತ್ತಲ್ಲ ನಿನ್ಗೆ?
ಆಸೆ ಇಟ್ಟಿದ್ದು ನಿಜ, ಕನಸು ಕಟ್ಟಿದ್ದು ನಿಜ. ಆದ್ರೆ ನೀನ್ ಯಾರಂತ ನನಗ್ ಗೊತ್ತಿರ್ಲಿಲ್ಲ, ನಾನ್ ಯಾರಂತ ನಿನಗ್ ಗೊತ್ತಿರ್ಲಿಲ್ಲ.
ಅಂದ್ರೆ ನಿನಗೆ ನನ್ನನ್ನು ಸಾಕ್ಲಿಕ್ಕೆ ಆಗೋದಿಲ್ಲ ಅಂತ ನೇರವಾಗಿ ಹೇಳ್ತಾ ಇದ್ದೀಯ. ನೋಡು ಶಂಕರ್, ನಾವಿಬ್ರು ಮುಂಚೆ ಹೇಗಿದ್ದೀವೋ ಈಗಲೂ ಹಾಗೆ ಇದ್ದು ಬಿಡೋಣ. ಸಿಟಿಯಲ್ಲಿ ನನಗೆ ಯಾವ ಶ್ರೀಮಂತಿಕೆನೂ ಬೇಡ, ಆಸ್ತಿನೂ ಬೇಡ. ನಡಿ ಶಂಕರ್, ಈಗಲೇ ನಾವು ಇಬ್ರು ಸೇರಿ ಬೆಂಗಳೂರಿಗೆ ಹೋಗೋಣ.
ಶೀಲಾ, ಬಡವರ ಮನೆಯಲ್ಲಿ ಹುಟ್ಟಿ ಖಾರ ರೊಟ್ಟಿ ತಿಂದು ಬೆಳೆದವನು ನಾನು. ಹಾಗಂತ ನಿನ್ನನ್ನು ನಮ್ಮ ಮನೆಯಲ್ಲಿ ಒಯ್ದಿಟ್ರೆ ಮೆಚ್ಚುವ ನಾ ಭಗವಂತನು? ಬೇಡ ಶೀಲಾ, ನಮ್ಮ ಪ್ರೀತಿ ಮುಂದುವರಿಯೋದು ಬೇಡ.
ನೋಡು ಶಂಕರ್, ಈಗ ತಾನೇ ನಮ್ಮಿಬ್ಬರದು BA ಮುಗ್ದಿದೆ. ಯಾಕೋ ನಮ್ಮಿಬ್ಬರಿಗೂ ನೌಕರಿ ಆಯ್ತಂದ್ರೆ ನಾನ್ ಮೇಲು ನೀನ್ ಕೀಳು ಎನ್ನುವ ಭ್ರಮೆನೇ ಇರುದಿಲ್ಲ. ಏನಂತೀಯ ಶಂಕರ್?
ಹೌದು ಶೀಲಾ, ಆದ್ರೆ ಶೀಲಾ, ಮೊದ್ಲೇ ಸೊಕ್ಕಿನವ ನಿನ್ನ ಅಣ್ಣ ಜೈರಾಜ, ಅದ್ರಾಗ ಮೊದ್ಲೇ ಸಿಟ್ನವ ನನ್ನಣ್ಣ ಅರ್ಜುನ.
ಅವರಿಬ್ಬರ ಕೈಯಾಗ ನಮ್ಮ ಪ್ರೀತಿ ಸಿಕ್ಕು ಹುಲಿ ಬಾಯಾಗ ಮೇಕೆ ಸಿಕ್ಕಂತೆ ಆಗತ್ತೆ. ಅದಕ್ಕೆ ಬೇಡ ಶೀಲಾ.
ನೋಡು ಶಂಕರ್, ನಮ್ಮ ಅಣ್ಣನ ಬಗ್ಗೆ ನೀನೇನು ಚಿಂತಿಸಬೇಡ. ಯಾಕಂದ್ರೆ ಈ ವಿಷಯ ಆದಷ್ಟು ಬೇಗ ಅವರಿಗೆ ತಿಳಿಸುವ ಜವಾಬ್ದಾರಿ ನನಗಿರ್ಲಿ. ಒಟ್ಟಿನ ಮೇಲೆ ನೀವು ನನ್ನನ್ನು ಮದುವೆ ಆಗ್ತೀರಾ ತಾನೇ?
ಆಯ್ತು ಶೀಲಾ, ನಿನ್ನ ಇಷ್ಟದಂತೆ ಆಗ್ಲಿ.
ಆಯ್ತು ನನ್ ರಾಜ.
ಏನಿದು ಮಾಯಿ, ಹೃದಯವೆಂದು ದೇಗುಲ, ಪ್ರೀತಿಗೆ ದೇವರು, ಕಾಯವಾಚ ಮನಸ ಆರಾಧಿಸೋ, ಕಾಯವಾಚ ಮನಸ ಆರಾಧಿಸೋ.